ಹುಲಸೂರು ಗ್ರಾಮದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ರಾಷ್ಟ್ರೀಯ ಪೋಷಣ ಅಭಿಯಾನ ಕಾರ್ಯಕ್ರಮ, ಮಗುವಿನ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಅವಶ್ಯಕ ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನಪ್ರಾಶನ ಮಾಡಲಾಯಿತು. ಗರ್ಭಿಣಿಯರು ಸಕಾಲಕ್ಕೆ ಊಟ, ನಿದ್ರೆ, ಯೋಗ ಇದರ ಜೊತೆಗೆ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ಮಗುವಿನ ಬೆಳವಣಿಗೆ ಹೊಂದಲು ಸಾಧ್ಯವಾಗ್ತದೆ ಎಂದು ಶಿವಾನಂದ ಮೇತ್ರೆ ತಹಶೀಲ್ದಾರ್ ಹೇಳಿದರು. ಹುಲಸೂರು ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಸೋಮವಾರ ರಾಷ್ಟ್ರೀಯ ಪೋಷಣ ಅಭಿಯಾನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬಾಣಂತಿಯರು ಹಾಗೂ ಗರ್ಭಿಣಿಯರು ಸೊಪ್ಪು, ಹಣ್ಣು, ತರಕಾರಿ, ಮೊಟ್ಟೆ, ಹಾಲು, ಸ್ಥಳೀಯವಾಗಿ ದೊರಕುವ ಆಹಾರವನ್ನು ಸೇವನೆ ಮಾಡುವುದರಿಂದ ಹಲವಾರು ರೋಗಗಳನ್ನು ದೂರವಿಡಲು ಸಾಧ್ಯವಾಗ್ತದೆ ಎಂದರು. ಗುಣಮಟ್ಟದ ಆಹಾರ ಸೇವನೆ ಮಾಡಿದರೆ ಆರೋಗ್ಯವಂತ ತಾಯಿ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ವೈದ್ಯಾಧಿಕಾರಿ ಸುಧಾಕರ್ ಬಿರಾದಾರ್ ಹೇಳಿದರು. ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ಹಾಗೂ ಆರೋಗ್ಯವೇ ಮಹಾಭಾಗ್ಯದ ಬಗ್ಗೆ ವಿವರವಾಗಿ ವಲಯ ಮೇಲ್ವಿಚಾರಕಿ ಜ್ಯೋತಿಲಕ್ಷ್ಮಿ ಹಿರೇಮಠ್ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀದೇವಿ ಬಿರಾದಾರ್, ಕರಣ್ ಕೃಷ್ಣಾಜಿ, ಶೋಭಾ ಸಾಗಾವೆ, ಸುನೀತಾ ಸುಧಾನಂದೆ, ಅಂಜನಾ ಮೇತ್ರೆ, ಅನುಸೂಯ ಮಾಯಾದೇವಿ, ಜಗದೇವಿ, ರೇಖಾ, ಚಂದ್ರಕಲಾ, ಸುನಂದ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನಪ್ರಾಶನ, ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಲಾಯಿತು. ಆರತಿ ಸ್ವಾಗತಿಸಿ ನಿರೂಪಿಸಿದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
ತಡೆಗಟ್ಟತಕ್ಕಂಥ ಕಾರ್ಯಕ್ರಮ ಈ ಒಂದು ಥೀಮ್ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಕಬ್ಬಿಣಾಂಶ ಮಾತ್ರೆಗಳನ್ನು ಕೊಡೋದ್ರ ಮೂಲಕ ಆರೋಗ್ಯ ತಪಾಸಣೆ ಮಾಡಿ ಅವರಿಗೆ ರಕ್ತಹೀನತೆಯನ್ನು ಹೆಚ್ಚಿಸುವುದು, ಹಿಮೋಗ್ಲೋಬಿನ್ ಯಾವ ಎದರಲ್ಲಿ ಬರ್ತದೆ, ಮೊಳಕೆ ಒಡೆದ ಕಾಳಾಗಲಿ, ಆಯಿತು ಚಿಕ್ಕಿ ಆಗಲಿ, ಶೇಂಗಾದ ಹೋಳಿಗೆ ಆಗಲಿ, ಈ ಥರ ಒಂದು ಒಂದು ನಾವು ಸ್ಥಳೀಯವಾಗಿ ಏನೇನು ಸಿಗ್ತ ಸಿಗ್ತಾವೆ ಪ್ರತಿ ನಾವು ಮತ್ತು ಸೀಮಂತ ಕಾರ್ಯಕ್ರಮ ಮಾಡೋದ್ರ ಮೂಲಕ, ಅನ್ನಪ್ರಾಶನ ಕಾರ್ಯಕ್ರಮ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಅವೇರ್ನೆಸ್ ಮೂಡಿಸೋ ಮೂಲ ಮೂಡು ಮೂಡಿಸೋ ಕಾರ್ಯಕ್ರಮ. ಈ ರೀತಿಯಾಗಿ ನಾವು ಸಮುದಾಯ ಮಟ್ಟದಲ್ಲಿ ಮತ್ತು ಸಹಭಾಗಿತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಯಶಸ್ವಿಯಾಗಿ ಇವತ್ತು ಅಪೌಷ್ಟಿಕತೆ ತಡೆಗಟ್ಟುವುದು, ರಕ್ತಹೀನತೆ ತಡೆಗಟ್ಟುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಇರುತ್ತೆ. ಕೆಲವೊಬ್ಬರಿಗೆ ತುಪ್ಪದ ಎಲರ್ಜಿ ಇರುತ್ತೆ, ವಾಸನೆ ಬ ಆಗಿ ಬರಲ್ಲ. ತುಪ್ಪ is a good absorb absorption ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಪರ್ಟಿಕ್ಯುಲರ್ಲಿ ಗರ್ಭಿಣಿಯರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ತುಪ್ಪದ ಅಂಶ ಸ್ವಲ್ಪ ಹೆಚ್ಚು ಮಾಡ್ಬೇಕಂತ ನಾ ಈ ಪಾಯಿಂಟಿಗೆ ಹೇಳಕ್ಕೆ ಬಯಸ್ತೇನೆ.
ಅದು ಹೇಗೆ ನಾವು ಅಗ್ನಿ ಅದಾಗ ತುಪ್ಪ ಹಾಕಿದ ತಕ್ಷಣ ಅಗ್ನಿ ಹೆಚ್ಚಾಗುತ್ತಲ್ಲ, ಆ ಥರ ನಮ್ಮ ಹೊಟ್ಟೆಗೆ ಅಗ್ನಿ ಪ್ರದೀಪ್ತ ಮಾಡಬೇಕು, ಹಸಿವೆ ಚೆನ್ನಾಗಿ ಆಗ್ಬೇಕಂದ್ರೆ ಆ ನಮ್ಮ ಹೊಟ್ಟೆಗೆ ತುಪ್ಪ ಹೋಗ್ ಹೋಗ್ಬೇಕು. ಸೊ ಯಾ ಈ ಈ ಥರ ನೀವು ತುಪ್ಪದ ಒಂದು ಯೂಸೇಜ್ ಮಾಡಿದ್ರೆ ಮನೆಗೆ ಆ ನೀವು ಕೊಟ್ಟಿದಂಥ ಮಾತ್ರೆಗಳಾಗಲಿ ಅಥವಾ ಊಟದಾಗ ಸಿಗದಂಥ ಹೆಮೋಗ್ಲೋಬಿನ್ ಅಪ್ಗ್ರೇಡಿಂಗ್ ಐರನ್ ಕಂಟೆಂಟ್ ಇದ್ದಿನ ಮಟೀರಿಯಲ್ ಆಗಲಿ ಅಬ್ಸರ್ವ್ ಆಗ್ಲಿಕ್ಕೆ ಸ್ವಲ್ಪ.
ಎಲ್ಲ ನೋಡಿರ್ತೀರಿ, ಇಲ್ಲೇ ಆಯುರ್ವೇದಿಕ್ ಹಾಸ್ಪಿಟ್ಲ್ ಅದ. ಎಲ್ಲರೂ ನೀವೆಲ್ಲ ಬರೀ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗ್ತಾರೆ. ಮೊದಲು ಅಂಗನವಾಡಿ ಕಾರ್ಯಕರ್ತರು ಸಹಾಯಕರು ಎಲ್ಲ ನೀವು ಮೊದಲು ಆಯುರ್ವೇದಿಕ್ ನಿಮ್ಗೆ ಏನಾದರೂ ಸಡನ್ಸಿ ಮೊದಲು ನೀವು ಟ್ರೀಟ್ಮೆಂಟ್ ತಗೋರಿ Sir ಬಲ್ಲಿ, ಆಮೇಲೆ ಮತ್ತೆ ನೀವು ಬೇರೆಯವ್ರಿಗೂ ಹೇಳಕ್ಕೆ.
Thanks.
ಯಾಕಂತಂದ್ರೆ ಅದನ್ನು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಆಯುರ್ವೇದಕ್ಕೆ ಭಾಳ ಪರಿಣಾಮಕಾರಿ ಔಷಧ.
ನನ್ನ ಸಜೆಷನ್ ಇರ್ತದೆ ಅವ್ರಿಗೆ, ನನ್ನ ಬಲ್ಲಿ ಎ ಎನ್ ಸಿ ಮಾಡಿರಿ, ನನ್ನ ಬಲ್ಲಿ ಇದು ಮಾಡಿಸ್ಕೊಳ್ರಿ ಅಂತ ಡೋಸೇಜ್ ಹೇಳ್ತೇವೆ.
ಯಾಕಂದ್ರೆ ನಮ್ಮ ಬ ಪುರಾತನ ಭಾರತದ ಪದ್ಧತಿ ಆಯುರ್ವೇದಿಕ್ ಮೇಲೆ ತಾವೆಲ್ಲ ನಂಬಿಕೆ ಇಟ್ಟು ಅದನ್ನು ಸಹ ಸಾಕಷ್ಟು ಅಲ್ಲಿ ಇನ್ನೂ ಮೆಡಿಸಿನು ಪ್ರತಿಯೊಂದೆಲ್ಲ ಬರ್ತಾ ಇರ್ತಾವೆ.
ಹ್ಞೂ.
ಅದಕ್ಕೆ ನೀವು ಎಲ್ಲ ದ ಸರ್ಕಾರ ದವಾಖಾನೆ ಹೋಗೇ ಹೋಗ್ತೀರಿ, ಅದನ್ನು ಸಹ ಆಯುರ್ವೇದಿಕ್ ದವಾಖಾನೆ ಹೋಗಿ ಅಲ್ಲಿನೂ ಸಾಕಷ್ಟು ವಿಷಯಗಳು ತಿಳ್ಕೊಬೋದು. ಅದಕ್ಕೇನು ಇಲ್ಲೇನು ಅಂಗನವಾಡಿ ಕಾರ್ಯಕರ್ತರು ತಮ್ಮೆಲ್ಲ ಮನೆಗೆ ಬಂದು ಅಥವಾ ಏನೋ ಸಲಹೆ ಸೂಚನೆಗಳು ಕೊಡ್ತಾ ಇದ್ದಾರೆ, ಅದೇನೋ ಇದೆಲ್ಲ ಹಳೆ ಪದ್ಧತಿ ನಮ್ಮ ತಲೆ ತಲಾಂತರದಿಂದ ಮುತ್ತಾತ ಕಾಲದಿಂದನೂ ಗರ್ಭಿಣಿ ಇದ್ದಾಗ ನಾವು ಏನೇನು ಪೋಷಕಾಂಶಗಳನ್ನ ತಿನ್ಬೇಕಂತೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ. ಈಗೆಲ್ಲ ಮನೆಯಲ್ಲೆಲ್ಲ ಹಿರಿಯರು ಇರೋದ್ರಿಂದ ಅಥವಾ ನಾವು ಹಿರಿಯರು ಮನೇಲಿ ಸಾಕಷ್ಟು ಜನ ಹಿರಿಯರು ಇರ್ಲಾರ ಕಡೆಯಿಂದ ಮತ್ತು ಇಂಥದ್ದೆಲ್ಲ ಸರ್ಕಾರದವರು ಆರ್ಗನೈಸ್ ಮಾಡಿ ನಿಮಗೆ ಏನು ತಿನ್ನಬೇಕು ಅಥವಾ ಯಾವ ಏನು ಮೆಡಿಸಿನ್ ಟೆಸ್ಟ್ ಮಾಡಿಸ್ಬೇಕು ಅಂಬೋದೆಲ್ಲ ಹಂತ ಹಂತವಾಗಿ ಸರ್ಕಾರದ ಹೇಳೋ ಪ್ರಮೇಯ ಬಂದಿರೋದ್ರ ಕಡೆಯಿಂದ ತಾವೆಲ್ಲ ಆರೋಗ್ಯ ದೃಷ್ಟಿಯಿಂದ ಏನು ಸಲಹೆ ಸೂಚನೆ ಕೊಡ್ತಾರೋ ತಾವು ಪಾಲಿಸಿ ಏನು ಸದೃಢ ಭಾರತ್ ಮಾಡ್ಬೇಕಾದ್ರೂ ತಮ್ಮದು ಸಹ ಪಾತ್ರ ಇರ್ಲಂತ ತಿಳಿಸುತ್ತಾ ನನಗೆ ಇಲ್ಲಿ ಕರೆಸಿ ಹೇಳ.